ನಮಸ್ಕಾರ. ಕತೆ ಕೇಳಿ. ಇಂದಿನ ಕತೆ ಯಾವಾಗ್ಲೂ ನಾವು ಸತ್ಯವನ್ನೇ ನುಡಿಬೇಕು ಅಂತ ಹೇಳಿ. ಒಂದು ಕಾಡಲ್ಲಿ ಒಂದು ಕಂದು ಬಣ್ಣದ ಹಕ್ಕಿ ಒಂದು ಮರದ ಮೇಲೆ ಇತ್ತಂತೆ. ಅದೇ ಮರದ ಮೇಲೆ ಒಂದು ಕಾಗೆ ಸಹ ಗೂಡು ಕಟ್ಕೊಂಡಿತ್ತಂತೆ. ಈ ಕಂದು ಬಣ್ಣದ ಹಕ್ಕಿಯ ಮರಿಗಳನ್ನ ನೋಡಿ ಈ ಕಾಗೆಗೆ ಸ್ವಲ್ಪ ಹೊಟ್ಟೆಗಿಚ್ಚಾಯ್ತಂತೆ. ಅದೇನ್ ಮಾಡಿತ್ತಂತೆ, ನನ್ ಮರಿಗಳು ಯಾಕೆ ಕಪ್ಪು ಕಪ್ಪಿದ್ದಾವೆ ಅಂತ ಹೇಳಿ ಇನ್ನೊಂದ್ಸಲ ಏನ್ ಮಾಡಿತ್ತಂತೆ, ಆ ಕಂದು ಬಣ್ಣದ ಹಕ್ಕಿ ಮೊಟ್ಟೆ ಇಟ್ಟಾಗ ತಂದು ತನ್ನ ಇದ್ರಲ್ಲಿ ಇಟ್ಟು ಅದನ್ನ ಮರಿ ಮಾಡಿತ್ತಂತೆ. ಮತ್ತೆ ತನ್ನ ಮರಿಗಳನ್ನ ಅಲ್ಲಿ ತಗೊಂಡೋಗಿ ಅದು ಆ ಕಂದು ಬಣ್ಣದ ಹಕ್ಕಿಯ ಗೂಡಿಗೆ ಹಾಕಿತಂತೆ. ಹೀಗೆ ಹಾಕಿದಾಗ ಈ ಕಂದು ಬಣ್ಣದ ಮರಿ ಇತ್ತಲ್ಲ, ಅದರ ಗೂಡಲ್ಲಿ ಕಪ್ಪು ಕಪ್ಪು ಕಾಗೆಗಳನ್ನ ನೋಡಿ ಈ ಕಂದು ಬಣ್ಣದ ಹಕ್ಕಿಗೆ ಬೇಜಾರಾಯ್ತಂತೆ. ಅದು ಏನ್ ಮಾಡಿತಂತೆ, ಅಯ್ಯ ಕಾಗೆ, ನೀನೀಗ ನನ್ನ ಮರಿಗಳನ್ನ ತಗೊಂಡ್ ಹೋಗಿ ಬಿಟ್ಟಿದ್ಯಲ್ಲ, ಎಲ್ಲ ಅದು ನನ್ನದಲ್ಲ, ನನ್ನ ನಿನ್ನ ಮರಿಗಳು ಕ- ಹಾಗೆ ಕಂದು ಬಣ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲಲ್ಲ ಅಂತೇಳಿ. ಆಗ ಕಾಗೆ ಹೇಳಿತಂತೆ, ಇಲ್ಲ ಇಲ್ಲ, ಇದ್ ನಂದೇ ಮರಿಗಳು, ನೀನೇನ್ ಸುಳ್ಳು ಹೇಳ್ಬೇಡ ಹೋಗು ಅಂತೇಳಿ. ಈಗ ಬೇಜಾರಾಯ್ತಂತೆ. ಹಾಗಾದ್ರೆ ಒಂದ್ ನ್ಯಾಯ ಕೇಳೋಣ ಅಂತೇಳಿ. ಯಾರ ಹತ್ರ ನ್ಯಾಯ ಕೇಳೋಣ? ಈ ನರಿ ಹತ್ರ ನಾಯಿ ನ್ಯಾಯನ್ನ ಕೇಳೋಣ ಅಂತೇಳಿ. ಹೀಗಿರ್ಬೇಕಾದ್ರೆ ಈ ಕಾಗೆ ಏನ್ ಮಾಡಿತಂತೆ, ನರಿ ರಾಯನಿಗೆ ಮೊದಲೇ ಒಂದು ಮೂಳೆ ತುಂಡು ಕೊಟ್ಟು, ನನಗೆ ನನ್ನ ಪರವಾಗಿ ನೀನು ನ್ಯಾಯ ಹೇಳು ಅಂತ ಹೇಳಿ. ಆಯ್ತು ಅಂತ ಹೇಳಿ ನರಿ ಒಪ್ಕೊಳ್ತಂತೆ. ಇವರಿಬ್ರು ಹೋದ್ರು ಅಲ್ಲಿ ನ್ಯಾಯ ಕೇಳಲಿಕ್ಕೆ. ಆಗ ಹ- ಹ- ಹಕ್ಕಿ ಹೇಳಿತು, ನೋಡಪ್ಪ, ನನ್ನ ಮರಿಗಳನ್ನ ಇವನು ಇಟ್ಕೊಂಡಿದ್ದಾನೆ, ಏನ್ ಮಾಡುದು, ಕೊಡ್ತಾ ಇಲ್ಲ ಅಂತ. ನಾ ಹಾಗೆ ಕಾಗೆಯ ಹೊಟ್ಟೆಯಲ್ಲಿ ಯಾವತ್ತಾದ್ರೂ ಈ ಬಣ್ಣದ ಹಕ್ಕಿಗಳು ಹುಟ್ಲಿಕ್ಕೆ ಸಾಧ್ಯವಾ ಅಂತೇಳಿ. ಯಾಕಾಗ್ಬಾರ್ದು, ಈ ನಾಯಿಗಳಿರ್ತಾವಲ್ಲ, ಬಿಳಿ ನಾಯಿ ಮರಿಗಳು ಹುಟ್ಕೊಳ್ತಾವಲ್ಲ ಅಂತೇಳಿ. ಹಾಗಿರ್ಬೇಕು. ಏನಾಯ್ತಂತೆ, ಬೇಜಾರಾಯ್ತಂತೆ ಕನ್ನ ಈ ಹಕ್ಕಿಗೆ. ಅದು ಕಾ ಬೇಜಾರಾಗಿ ಕೋತಿ ಹತ್ರ ಕೇಳಿತಂತೆ, ಅಯ್ಯ ಕೋತಿ ರಾಯ, ನೋಡು ಹೀಗಾಯ್ತಲ್ಲ, ನೀನು ಒಂದ್ ಕೆಲ್ಸ ಮಾಡು, ಈ ಊರಿನ ರಾಜನ ಹತ್ರ ಹೋಗಿ ನ್ಯಾಯ ಕೇಳು ಅಂತೇಳಿ. ಕ- ಇದು ಕಾಯ್ತಾ ಇತ್ತಂತೆ, ರಾಜನ ಹತ್ರ ಹೋಗಿ ಕೇಳ್ಬೇಕಲ್ಲ ಏನು ಅಂತೇಳಿ. ಹಾಗಿರ್ಬೇಕಾದ್ರೆ ಒಂದ್ ದಿವಸ ಏನಾಯ್ತಂತೆ, ಈ ರಾಜ್ಕುಮಾರಿ ಸ್ನಾನ ಮಾಡುವಾಗ ಅವಳು ಉಂಗುರ ಒಂದು ಕೊಳದಲ್ಲಿ ಬಿದ್ದೋಯ್ತಂತೆ. ಯಾರಿಗೂ ಆ ಉಂಗುರ ಹುಡುಕ್ಲಿಕ್ಕೆ ಗೊತ್ತಾಗ್ಲಿಲ್ಲ. ಈ ಕಂದು ಬಣ್ಣದ ಹಕ್ಕಿ ಏನ್ ಮಾಡಿತು, ಆ ಕೊಳದಲ್ಲಿ ಮುಳುಗಿ ಉಂಗುರನ ತಂದು ರಾಜಕುಮಾರ ರಾಜನಿಗೆ ಕೊಟ್ಟಿತು. ರಾಜ ಕೇಳಿದ, ಅಯ್ಯ ನೀನ್ ನನ್ಗೆ ಸಹಾಯ ಮಾಡಿದ್ಯಲ್ಲ, ನಿನ್ಗೆ ಏನ್ ಬೇಕಾದ್ರೂ ಕೇಳು ಅಂತ ಹೇಳಿ. ಇಲ್ಲ ಇಲ್ಲ, ನನ್ನ ಹಕ್ಕಿಗಳ ಮರಿಗಳನ್ನ ಮಾತ್ರ ಬೇಕು, ಈ ಕಾಗೆ ಹತ್ರ ನನ್ನ ಮರಿಗಳಿದ್ದಾವೆ ಅಂತ ಹೇಳಿ. ಅವನೇನ್ ಮಾಡಿದ್ನಂತೆ, ಕಾಗೆನು ಕರ್ಸಿದ್ನಂತೆ, ನೀನ್ ಯಾಕೆ ಸುಳ್ಳು ಹೇಳ್ತಿ, ನೀ ಸುಳ್ಳು ಹೇಳಿದ್ರಿಂದ ನಿನ್ನ ಬಣ್ಣ ಎಲ್ಲ ಕಪ್ಪಾಗಿ ಹೋಗ್ಲಿ, ನಿನ್ನ ಕ- ಕೂಗುಂಟಲ್ಲ ಆ ಕೂಗು ಸಹ ಕಿರ್ಚುವ ಹಾಗೆ ಆಗ್ಲಿ ಅಂತೇಳಿ ಹೇಳಿದ್ನಂತೆ. ಹಾಗೆ ಈ ಕಂದು ಬಣ್ಣದ ಹಕ್ಕಿ, ನೀನು ಸತ್ಯವನ್ನೇ ಹೇಳಿದ್ಯಲ್ಲ, ಹಾಗೆ ನಿನ್ನ ಗರಿಗಳಿಗೆ ನೀಲಿ ಮತ್ತು ಕೆಂಪು ಬಣ್ಣದ ಗರಿಯ ಬಣ್ಣ ಬರ್ಲಿ ಅಂತೇಳಿ ಹೇಳಿದ್ನಂತೆ. ಮತ್ತೆ ಅದರ ಹಕ್ಕಿಯ ಮರಿಗಳನ್ನೆಲ್ಲ ಕಾಗೆಯಿಂದ ಅದಕ್ಕೆ ಕೊಡ್ಸಿದ್ನಂತೆ. ಹೀಗೆ ಒಂದು ಕತೆ. ಯಾವಾಗ್ಲೂ ನಾವು ಸತ್ಯವನ್ನೇ ನುಡಿಬೇಕು, ಸತ್ಯವಂತರಾಗೇ ಇರ್ಬೇಕು. ಕತೆ ಕೇಳಿದ್ರಲ್ಲ, ಕತೆ ಕೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.